ಮೌರ್ಯ ಪೂಜಾರಿ ಅವರು ಒಂದೆರಡು ನುಡಿಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ತಮಗೆಲ್ಲರೂ ಕೂಡ ನಾನು ಸ್ವಲ್ಪ ತಡವಾಗಿ ಬಂದೆ, ಅದಕ್ಕೆ ಕ್ಷಮೆ ಕೇಳ್ತಾ ಎರಡೇ ಎರಡು ಮಾತಲ್ಲಿ ಈ ಒಂದು ಭಾಷಣವನ್ನು ಮುಗಿಸ್ತೀನಿ. ನಮ್ಮ ಸುರೇಶ್ ಅವರು ಆತ್ಮೀಯರು, ಬಹಳ ವಿಚಾರವಾದಿಗಳು. ಇವತ್ತು ಜೊತೆಯಲಿ ಅನ್ನುವಂತಹ ಪತ್ರಿಕೆಯನ್ನು ಲೋಕಾರ್ಪಣೆ ಮಾಡೋದ್ರ ಜೊತೆಗೆ ಅನೇಕ ಸಾಹಿತಿಗಳು, ದಿಗ್ಗಜರಿದ್ದಾರೆ. ನಮ್ಮ ಮಾನ್ಯ ಶ್ರೀ ಬರಗೂರು ರಾಮಚಂದ್ರಪ್ಪ ಸರ್ ಅಂದರೆ ಒಂದು ಇತಿಹಾಸನೇ ಅದು, ಪುಸ್ತಕಗಳ ಒಂದು ಭಂಡಾರವೇ ಅಂತಲೇ ಕರೀಬೋದು. ಜೊತೆಗೆ ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿ ಅನ್ನೋರಿದ್ದಾರೆ, ಮತ್ತೆಲ್ಲ ನನ್ನ ಅನೇಕ ಹಿರಿಯರು ಕೂಡ ಇದ್ದಾರೆ. ಇವತ್ತು ಪತ್ರಿಕೋದ್ಯಮ ಅನ್ನೋದು ಬಹಳ ಒಂದು ತ್ರಿಶಂಕು ಅಂಚಿನಲ್ಲಿರುವಾಗ ಇಂಥ ಪತ್ರಿಕೆಗಳು ಬರಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಅತ್ಯಂತ ವಿಶೇಷವಾದಂತಹ ಎಲ್ಲ ವಿಚಾರಗಳನ್ನು ಒಳಗೊಂಡು ಒಂದು ವಿಶೇಷ ವಿನ್ಯಾಸದೊಂದಿಗೆ ಒಂದು ಪತ್ರಿಕೆಯನ್ನು ತಂದಿದ್ದಾರೆ ಆತ್ಮೀಯರು ಹಾಗೂ ನನ್ನೆಲ್ಲ ಸ್ನೇಹಿತರಂತ ಸುರೇಶ್ ಅವರಿಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೋರ್ತಾ, ನನಗೆ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಧನ್ಯವಾದಗಳು ಸರ್.
ಇಲ್ಲಿ ಸೇರಿರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಮತ್ತು ಅಕ್ಕ ತಂಗಿಯರಿಗೆ ನನ್ನ ಶುಭ ಸಂಜೆಯ ವಂದನೆಗಳನ್ನು ನಿಮ್ಮೆಲ್ಲರಿಗೂ ಸಹ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ ಸಹ ನನ್ನ ವಂದನೆಗಳನ್ನು ಸಹ ನಾನು ಸಲ್ಲಿಸ್ತಾ ಇದ್ದೇನೆ. ಈ ದಿವಸದಲ್ಲಿ ನಮ್ಮ ಸ್ನೇಹಿತರು ಆದ ಸುರೇಶ್ ಅವರು ಈ ಜೊತೆಯಲ್ಲಿ ಪತ್ರಿಕೆಯ ಒಂದು ಕಾರ್ಯಕ್ರಮವನ್ನು ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ದಿವಸ ಇಲ್ಲಿ ಸಂಜೆ ಹಮ್ಮಿಕೊಂಡಿದ್ದಾರೆ. ಈ ಪತ್ರಿಕೆಯ ವಿಷಯದಲ್ಲಿ ನಮ್ಮ ಗುರುಗಳಾದ ಬರಗೂರು ರಾಮಚಂದ್ರಪ್ಪನವರು ಅನೇಕ ವಿಷಯಗಳು ನಮಗೆ ತಿಳಿಸ್ಪಡಿಸಿದ್ದಾರೆ. ಹಾಗೆ ನಮ್ಮ ಮುಕುಂದ ರಾಜ್ ಸಾರ್ ಅವರು ಸಹ ಅನೇಕ ವಿಷಯಗಳು ಪತ್ರಿಕೆಯ ವಿಷಯದಲ್ಲಿ ವಿಷಯಗಳನ್ನು ಸಹ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಕೊನೆಯದಾಗಿ ಮಾತಾಡಿದ ನಮ್ಮ DCP ಸಾರು ಸಹ ಅನೇಕ ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪತ್ರಿಕೆ ಎನ್ನೋ ವಿಷಯದಲ್ಲಿ, ಯಾಕೆಂದರೆ ನಾನು ಒಬ್ಬ ಪತ್ರಕರ್ತನಾಗಿ ಮತ್ತು ಸಂಪಾದಕನಾಗಿ ಹಾಗೆ ಅನೇಕ ಮಾಧ್ಯಮಗಳಲ್ಲಿ ಸಹ ನಾನು ಕೆಲಸವನ್ನು ಸಹ ಮಾಡಿದ ಒಂದು ಅನುಭವ ನನಗಿದೆ. ಪತ್ರಿಕೆ ನಡೆಸೋದು ತುಂಬ ಕಷ್ಟಕರವಾದ ದಿನ. ನಿಜವಾಗ್ಲೂ ನಾನು ನಮ್ಮ ಸ್ನೇಹಿತರಿಗೆ ಸುರೇಶ್ ಅವ್ರಿಗೆ ಹೇಳಿದೆ, ಪತ್ರಿಕೆ ಅವರು ಮಾನವ ಹಕ್ಕುಗಳ ವಿಷಯದಲ್ಲಿ ಅನೇಕ ಒಳ್ಳೆ ಕಾರ್ಯಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಅವರು ಪತ್ರಿಕೆ ಬರುವಾಗ ನನ್ನ ಹತ್ರನೂ ಸಹ ಸ್ವಲ್ಪ ವಿಚಾರಗಳನ್ನು ಅವರು ಹಂಚ್ಕೊಂಡ್ರು. ನಾನಾಗ ಹೇಳಿದೆ ಅವ್ರಿಗೆ ಪತ್ರಿಕೆ ಬೇಡ ಅಂತ. ಆದರೂ ಅವ್ರು ಹೇಳಿದರು, ಇಲ್ಲ, ಈ ಪತ್ರಿಕೆ ಹೆಸರೇ ಜೊತೆಯಲಿ ಅಂತ ಹೇಳಿ ಇದೆ, ಚೆನ್ನಾಗಿದೆ ಹೆಸರು, ನಾನು ಖಂಡಿತವಾಗ್ಲೂ ಇದನ್ನು ಯಶಸ್ವಿಯಾಗಿ ನಾನು ಇದನ್ನು ಮುಂದಕ್ಕೆ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವರು ಹೇಳಿದರು. ನಿಜವಾಗೂ ಹೇಳಿದ ಪ್ರಕಾರವಾಗಿ ಇನ್ನೂ ವರ್ಷ ತುಂಬಿಲ್ಲ ಈ ಪತ್ರಿಕೆಗೆ. ಅವರು ಒಳ್ಳೆ ವಿಷಯಗಳು ಪತ್ರಿಕೆಯಲ್ಲಿ ಪ್ರಕಟ ಆಗ್ತಾ ಇದೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಆಗಲೇ ನಮ್ಮ ಮೇಷ್ಟ್ರು ಹೇಳಿದರು, ಪತ್ರಿಕೆ ವಿಷಯದಲ್ಲಿ ಪತ್ರಿಕೆ ಓದೋರು ಕಡಿಮೆ ಆಗಿದ್ದಾರೆ, ಆಮೇಲೆ ಪತ್ರಿಕೆಗೆ ಯಾರು ಸಪೋರ್ಟ್ ಇಲ್ಲ, ಯಾರು ಸಹಾಯ ಮಾಡೋರಿಲ್ಲ ಪತ್ರಿಕೆಗೆ. ಹಾಗಾಗಿ ಆಮೇಲೆ ಪತ್ರಿಕೆ ಪ್ರಿಂಟ್ ಮಾಡಬೇಕಾದ್ರೆ ಅದ್ರ ಕಾಸ್ಟ್ ಗುಡಿ ಸಹ ಹೇಳಿದರು. ನಾವು ಪತ್ರಕರ್ತರಾಗಿ ನಮಗೆ ಆ ಕೆಲವೊಂದು ವಿಷಯಗಳು ಮರ್ತೋಗಿರ್ತೀವಿ. ನಾವು ಏನೋ ಪತ್ರಿಕೆ ಬಿಡುಗಡೆ ಆಗಬೇಕು, ಆ ಡೇಟ್ಗೆ ಆಚೆ ಬರಬೇಕು, ಇದೇ ಉದ್ದೇಶವಾಗಿರುತ್ತೆ. ಏನೋ ಒಂದು ಸ್ವಲ್ಪ ಸುದ್ದಿ ಬೇಕು ನಮಗೆ, ಎಲ್ಲೋ ಹೋಗಿ ಏನೋ ಸ್ವಲ್ಪ ಕಲೆಕ್ಟ್ ಮಾಡ್ತೀವಿ, ಅದನ್ನು ತಂದು ಬಿಡುಗಡೆ ಮಾಡ್ಬೇಕನ್ನೋ ಒಂದು ಟೆನ್ಷನ್ನೇ ನಮಗಿರುತ್ತೆ. ಆದರೆ ಈ ಪ್ರಿಂಟಿಂಗ್ನ ಒಂದು ಕಾಸ್ಟು ಮತ್ತು ಇದನ್ನು ನಡೆಸೋದು ತುಂಬ ಕಷ್ಟಕರವಾಗಿ ಇದೆ. ಹಾಗೆ ನಮ್ಮ ವೇದಿಕೆ ಮೇಲೆ ಹೇಳಿದರು, ಈ ಪತ್ರಿಕೆ ವಿಷಯದಲ್ಲಿ ಈ ಮಾಧ್ಯಮನ ಏನು ಮಾಡಿದ್ದಾರೆ ಅಂದರೆ ಇವತ್ತು ಉದ್ಯಮನೂ ಸಹ ಮಾಡ್ಕೊಂಡಿದ್ದಾರೆ. ಉದ್ಯಮ ಮಾಡ್ಕೊಳ್ಳಿಕ್ಕೆ ಅನೇಕ ಕಾರಣಗಳು ಸಹ ಇದೆ. ಏಕೆಂದರೆ ನಮ್ಮ ಕೇಂದ್ರ ಸರ್ಕಾರ ಆ ಒಂದು ಏನಾಗಿದೆ ಅಂದರೆ ಆ ಕಪಿಮುಷ್ಟಿಯಲ್ಲಿ ನಾವೆಲ್ಲರೂ ಸಿಕ್ಕಾಕೊಂಡಿದ್ದೀವಿ. ಕೇಂದ್ರ ಸರ್ಕಾರದ ಒಂದು ಕಪಿಮುಷ್ಟಿಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಅದರಿಂದ ಆಚೆ ಬರಬೇಕು ಅಂದರೆ ಈ ರೀತಿಯಾಗಿರುವ ಪತ್ರಿಕೆಗಳು ನಿಜವಾಗಲೂ ಆಚೆ ಬಂದು ಧ್ವನಿ ಎತ್ತಬೇಕು. ನಾವು ಅನೇಕ ಜನರಿಗೆ ಅನೇಕ ವಿಷಯಗಳು ನಾವು ತಿಳಿಸ್ಬೇಕಾಗುತ್ತೆ. ಹಾಗೆ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಏನೇನೋ ಬಂದ್ಬಿಟ್ಟಿದೆ ಇವಾಗ. ಪತ್ರಿಕೆ ಓದೋದು ಕಡಿಮೆನೇ ಆಗಿದೆ. ಆದ್ದರಿಂದ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಖಂಡಿತವಾಗ್ಲೂ ನೀವೆಲ್ಲರೂ ಈ ಪತ್ರಿಕೆಯನ್ನು ಓದ್ತೀರಾ ಅಂತ ಒಂದು ನಂಬಿಕೆ ನನಗಿದೆ. ನೋಡಿ, ಅಲ್ಲಿ ಯಾರೋ ಪತ್ರಿಕೆ ಇಟ್ಕೊಂಡು ಓದ್ತಾ ಇದ್ದಾರೆ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಮಗೆ ಪತ್ರಕರ್ತರಿಗೆ. ಏಕೆ ಅಂದರೆ ನಾವೊಂದು ಪತ್ರಿಕೆಯಲ್ಲಿ ಕೆಲಸ ಮಾಡುವಾಗ ಯಾರಾದರೂ ಆ ಪತ್ರಿಕೆ ಅಥವಾ ಏನೋ ಒಂದು ಪೇಪರ್ ಓದ್ತಾ ಇದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ನಮಗೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಓದೋದು ಕಡಿಮೆ ಆಗಿದೆ. ಆದ್ದರಿಂದ ನೀವೆಲ್ಲರೂ ಸಹ ಪತ್ರಿಕೆಯನ್ನು ಓದಿ ಪತ್ರಿಕೆಯನ್ನು ಬೆಳೆಸಿ ಅನೇಕ ವಿಷಯಗಳು ಹೊರಗಡೆ ತರಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಈ ಎರಡು ಮಾತುಗಳನ್ನು ನಾನು ಮುಗಿಸಿ ನಿಮಗೆ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು ಮಂಜುನಾಥಯ್ಯ ಸರ್ಗೆ.